ಸ್ಟಾರ್ಟ್ ವಿತ್ ದ ರಾಜಕೀಯದಲ್ಲಿ ಧರ್ಮಲ್ಲ ಧರ್ಮ ರಾಜಕೀಯ ಬರಬಾರ್ದು ತುಂಬಾ ಉತ್ತಮವಾದ ವಾಕ್ಯ ರಾಜಕೀಯದಲ್ಲಿ ಧರ್ಮ ಬಂದ್ರೆ ತಪ್ಪೇ ಅಲ್ಲಿ ಸ್ವಲ್ಪ ತತ್ವಗಳು ಬರ್ತವೆ ಒಳ್ಳೆತನ ಬರುತ್ತೆ ಎಲ್ಲ ಬರುತ್ತೆ ಆದರೆ ಧರ್ಮದಲ್ಲಿ ರಾಜಕೀಯ ಬಂದ್ರೆ ಧರ್ಮ ಹಾಳಾಗೋದು ಅದು ಆಗ್ಬಾರ್ದು ಇದೆಲ್ಲ ಉದ್ದೇಶನೇ ನಾವು ಇದೇ ಮಾಡಿ ಯಾಕೆ ಮೀಟಿಂಗ್ ಮಾಡ್ತಾರೆ ಯಾವುದೇ ಒಂದು ಧರ್ಮದಲ್ಲಿ ರಾಜಕೀಯ ಬಂದ್ರೆ ಉಳ್ಕೋಬೇಕು ಹಾಗಾಗಿ ಎಲ್ಲ ಕೌನ್ಸಿಲರ್ಸ್ ಇದ್ದಾರೆ ಸಂಘಗಳಿದಾವೆ ಎಲ್ಲರೂ ನಾವೆಲ್ಲ ಇದ್ದೀವಿ ಇದನ್ನ ಧರ್ಮ ಈಗ ಎಸ್ಪೆಷಲಿ ನಮ್ಮ ಗಣಪತಿ ಉತ್ಸವನ ಹಿಂದೂ ಸಮುದಾಯಕ್ಕೆ ನಾವು ಯಾವತ್ತೂ ಇಟ್ಕೊಂಡೇ ಇಲ್ಲ ಇವ್ ಇತಿಹಾಸ ಓದಿದ್ರೆ ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕ ಇದೆ ನಮ್ಮ ದೇಶದ ಚರಿತ್ರೆ ತೆಗೆದ್ರೆ ಗಣಪತಿನ ಡಿವೈಡ್ ಮಾಡ್ಲಿಕ್ಕೆ ಆಗಲ್ಲ ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಡಿವೈಡ್ ಮಾಡಿ ಸಾಧ್ಯನೇ ಇಲ್ಲ ನಾವೆಲ್ಲರೂ ಸೇರಿ ಒಟ್ಟಾಗಿ ಆಚರಿಸ ಹಬ್ಬ ಇದು ಗಣಪತಿ ಹಬ್ಬ ನಾವು ಚಿಕ್ಕನೂರ್ ಇದ್ದಾಗ ನಾವ್ ನೋಡ್ತಾ ಇದ್ವಿ ಗಣಪತಿ ಯಾವ ರೀತಿ ನಮ್ಮ ದೊಡ್ಡರ್ಲ ಗೊತ್ತು ನೋಡ್ತಿದ್ವಿ ಒಂದು ಗಣಪತಿ ಮನೇಲಿಟ್ರೆ ಅವ್ರ ಪಕ್ಕದಲ್ಲಿ ಮುಸ್ಲಿಂ ಸಮುದಾಯ ಇರ್ಬೋದು ಯಾರು ಇರ್ಬೋದು ಎಲ್ಲ ಒಟ್ಟಿಗೆ ಆಚರಿಸ್ತಾ ಇದ್ವಿ ಅವತ್ತು ನೋ ನಾನ್ ವೆಜಿಟೇರಿಯನ್ ಎರಡು ದಿನ ಗಣಪತಿ ಬಿಡೋವರೆಗೂ ಯಾವುದೇ ಕೆಟ್ಟ ಮನೇಲಿ ಗಿಡ್ತಾ ಏನು ಇರ್ತಿರ್ಲಿಲ್ಲ ಮತ್ತೆ ಊರು ಗಣಪತಿ ಬಿಡ್ಬೇಕಾದ್ರೆ ಇಡೀ ಊರು ಇವತ್ತು ಮಾಡ್ತಾರೆ ಹೆಣ್ಮಕ್ಳು ಮಾಡ್ತಾರೆ ಹೆಣ್ಮಕ್ಳು ಮಾತ್ರ ಅಸಮುದ್ದಿ ಉಳ್ಕೊಂಡಿದೆ ಗಂಡಸಲ್ಲಿ ಇಲ್ಲ ಅದು ಹೊಟ್ಟಿದೆ ಮನೆ ಮುಂದೆ ಎಲ್ಲ ನೀರಾಕಿ ಹಾಕಿ ಬಿಟ್ಟು ಆ ಊರ ಹಬ್ಬ ಗಣಪತಿ ಬಿಡ್ತಾ ಇದಾರೆ ಅಥವಾ ನಿಮ್ಮ ಕೇರಿವಿ ಗಣಪತಿ ಬಿಡ್ತಾ ಇದಾರೆ ಒಂದು ಪಾವಿತ್ರತೆ ಇತ್ತು ಆದ್ರೆ ಇವತ್ತೇನಾಗಿದೆ ಅಂದ್ರೆ ಅದು ಪಾವಿತ್ರ್ಯತೆ ಬರೀ ಹೆಣ್ಮಕ್ಳು ಮಾತ್ರ ಸೀಮಿತವಾಗಿದೆ ಗಂಡಸು ಕುಡಿದು ತೂರಾಟ ಶುರುವಾಗಿದೆ ಅಂಬೇಡ್ಕರ್ ಉತ್ಸವ ತಗೊಳ್ಳಿ ಮೆರವಣಿಗೆ ತಗೊಳ್ಳಿ ಕೆಂಪೇಗೌಡ ಉತ್ಸವ ತಗೊಳ್ಳಿ ಎಲ್ಲ ತಗೊಳ್ಳಿ ಅಥವಾ ನಾವು ಈ ಇದು ಅದು ಯಾವುದೇ ತಗೊಳ್ಳಿ ನಮ್ಮ ಯುವಶಕ್ತಿ ಎಲ್ಲಿದೆಯಪ್ಪ ಅಂದ್ರೆ ಕುಡಿದು ತೂರಾಡ ನೋಡ್ತಾ ಇದ್ದೀವಿ ಈ ಯುವಶಕ್ತಿ ಆಗಿರ್ಲಿಲ್ಲ ಈಗಿರೋ ಯುವ ಶಕ್ತಿ ನೋಡ್ತಾ ಹೋದ್ರೆ ದೇಶ ಯುವಶಕ್ತಿ ಶಕ್ತಿ ಇದ್ರೆ ಗಾಂಜಾ ಕಾಣುತ್ತೆ ಕುಡಿತ ಕಾಣುತ್ತೆ ಮದ್ಯಪಾನ ಕಾಣುತ್ತೆ ಎಲ್ಲಿಗೆ ಹೋಗ್ತಿದೆ ಯುವಶಕ್ತಿ ಶಕ್ತಿ ನಮ್ಗೆ ಗೊತ್ತಾಗ್ತಿಲ್ಲ ಮಹಾತ್ಮ ಗಾಂಧೀಜಿಯವ್ರು ಹೇಳ್ತಾರೆ ಯಾವ ದೇಶ ಗಟ್ಟಿಯಾಗಿದೆ ಅಂದ್ರೆ ಎಲ್ಲಿ ಯುವಶಕ್ತಿ ಗಟ್ಟಿ ಇದೆಯೋ ದೈಹಿಕವಾಗಿ ಹೇಳ್ತಾ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲಿ ಯುವಶಕ್ತಿ ಗಟ್ಟಿ ಇರುತ್ತೆ ಆ ದೇಶ ಬಲಿಷ್ಠವಾಗಿರುತ್ತೆ ಆದ್ರೆ ಭಾರತ ನಮ್ಮ ದೇಶ ನಮ್ಮ ಸಮಾಜ ಇವತ್ತು ಯಾವ ಕಡೆ ಹೋಗ್ತಿದೆ ದೇಶಗಳೆಲ್ಲ ಹಾಳಿದ್ದೋಗಿ ಇವತ್ತು ನಮ್ಮ ಕಡೆ ನೋಡ್ತಾ ಇದಾರೆ ಭಾರತ ದೇಶ ನಾವು ಫಾಲೋ ಮಾಡೋಣ ಅಂತ ಆದ್ರೆ ನಾವು ಉಲ್ಟಾ ಹೊಡಿತಾ ಇದೀವಿ ಅವ್ರ ಸಂಪತಿ ನಾವು ಫಾಲೋ ಮಾಡ್ತಾ ಇದ್ದೀವಿ ನನ್ನ ಒಂದು ನಿಮ್ಗೊಂದು ಬೇಡಿಕೆ ಅಟ್ಲೀಸ್ಟ್ ಮುಳುಭಾಗದ ಇಡೀ ದೇಶದಲ್ಲಿ ಇದೇ ಸಮಸ್ಯೆ ಇದೆ ನಿಮ್ಗೊಂದು ಮುಳುಭಾಗದ ಸಮಸ್ಯೆ ಅಲ್ಲ ಒಂದು ಯಾರು ಎಷ್ಟಪ್ಪ

ಕಂಡೀಷನ್ಸ್ ಆಗ್ತೀವಿ ನೋಡಿ ಅದಕ್ಕೆ ತಪ್ಪಿಸ್ಕೊಂಡ್ ಸರ್ ಅವತ್ತು ಇರಲಿಲ್ಲ ಸರ್ ಇಡ್ತೀರ ಒಂದು ನನ್ನ ಬೇಡಿಕೆ ಮುಳುಭಾಗಲ ಜನತೆಗೆ ಯಾಕೆಂದ್ರೆ ನಾವೆಲ್ಲ ಟೂರಿಸ್ಟ್ಗಳಿದ್ದಂಗೆ ನಾವು ಇವತ್ತಿರ್ತೀವಿ ನಾನು ಇವತ್ತು ಹೋಗ್ತೀವಿ ಬಟ್ ಇದು ನಿಮ್ಮೂರು ನಿಮ್ಮ ಜನ ನಿಮ್ಮ ಸಮಾಜ ಇದು ನಿಮ್ಮ ನಳ್ಸಕ್ಕೆ ಆಗಲ್ಲ ಇದನ್ನು ನಾಶ ಮಾಡ್ಲಿಕ್ಕೆ ಆಗಲ್ಲ ಯಾರ ಕೈ ಅದು ಹಿಂದೂ ಇರ್ಬೋದು ಮುಸ್ಲಿಮ್ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಏನೇನು ಗಣಪತಿ ಇಡ್ತೀರಾ ಗಣಪತಿ ಬಿಡೋವರೆಗೂ ನಿಮ್ಮ ಸುತ್ತಮುತ್ತ ಯಾವುದೇ ವ್ಯಕ್ತಿ ಆಗ್ಲಿ ಕುಡಿಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಡ ಮಾಡ್ತೀರಾ ಬೇಡ ಅವತ್ ನಾನೇ ಇರ್ತೀನಿ ಇಲ್ಲಿ ಲಾಸ್ಟ್ ಟೈಮ್ ಗಣಪತಿ ಬಿಡೋಕಾದ್ರೆ ನಾನೇ ಇದ್ದೆ ಡಿಗಿರ್ ಇಲ್ಲೇ ಇದ್ರು ಈ ಸದ್ಯ ನಾವ್ ಇರ್ತೀವಿ ಹಾ ಇಲ್ಲಿ ಕೌನ್ಸಿಲ್ ಹೇಳ್ತಾರೆ ಸರ್ ನಾವು ಪ್ರಮುಖ ಕೊಡ್ತೀವಿ ಅಂತ ಅವ್ರೂ ಇಟ್ಕೊಳ್ತೀವಿ

ಸೆಕೆಂಡ್ ಲಾಸ್ಟ್ ಟೈಮ್ ಉಳಬಾರ ಗಣಪತಿ ಉತ್ಸವದಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂದ್ರೆ ನಾಲ್ಕು ಗಂಟೆಗೆ ಎತ್ತಿ ಸರ್ ಅಂತ ನೀವು ಕೊಡ್ತೀರಾ ಆರು ಗಂಟೆ ಆದ್ರೂ ಎತ್ತಲ್ಲ ನಾವೇನು ಮಾಡ್ಕೊಂಡಿರ್ತೀವಿ ಇವತ್ತು ಹದಿನೈದು ಗಣಪತಿ ಬಿಡ್ತಾರೆ ಅಂತಕೊಂಡಿವಿ ಹದಿನೈದು ಗಣಪತಿ ಟೈಮಿಂಗ್ಸ್ ಹಾಕೊಂಡ್ಬಿಟ್ಟಿವಿ ನೋಡಪ್ಪ ನಾಲ್ಕು ಗಂಟೆ ಮುಗಿತಾ ಮುಗಿಸ್ಕೊಂಡು ಆರು ಗಂಟೆಗೆ ಇಲ್ಬಪ್ಪ ಅಂತ ಹೇಳ್ತೀವಿ ನೀವು ಆರು ಗಂಟೆ ಆದರೂ ಇತ್ತಲ್ಲ ಅಷ್ಟೊಂದು ಇನ್ನೊಂದು ಗಣಪತಿ ಬರ್ತಾ ಇತ್ತು ಪ್ರಶ್ನೆ ಅವ್ರಿಗೆ ಹೋದ್ರು ಊಟ ಕೊಟ್ಟಿರ್ತೀವಿ ಆರ್ ರು ಇಲ್ಲೋಬೇಕಪ್ಪ ಹಿಂದೆ ನಮ್ಗೆ ಸಮಸ್ಯೆ ಇರ್ತಿರ್ಲಿಲ್ಲ ಮಸೀದಿಗಳು ಬಂದು ಅತ್ಸತಿ ಗಣಪತಿವ್ರು ಅವ್ರು ಬಂದು ಆಚರ್ಸೆ ಮಾಡೋರು ಇವತ್ತು ಸಮಾಜದಲ್ಲಿ ಅದೇ ಹೇಳಿದಲ್ಲ ಧರ್ಮದಲ್ಲಿ ರಾಜಕೀಯ ಬರುತ್ತೆ ಅವಾಗ ಈ ಬರುತ್ತೆ ಸೊ ಈ ಸತಿ ನೀವೇ ಟೈಮಿಂಗ್ ಕೊಡ್ತಾರೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ ನೀವು ಟೈಮಿಂಗ್ ಫಿಕ್ಸ್ ಮಾಡಿಕೊಂಡು ಅರ್ಧ ಗಂಟೆ ಹೆಚ್ಚು ಕಮ್ಮಿ ನೀವು ಎತ್ತಲೇಬೇಕು ಎತ್ತಲಿಲ್ಲ ನಾವೇ ಅವತ್ತೇನೋ ಮಾತಾಡಕ್ಕೆ ಹೋಗೋದಿಲ್ಲ ನೆಕ್ಸ್ಟ್ ಡೇ ನಿಮಗೆ ಗೊತ್ತಾಗುತ್ತೆ ಬಡವಣಿಗೆ ಅಮೈಂಟ್ ಮಾಡಬೇಕು ಸೆಕೆಂಡ್ ಯಾವುದೇ ಒಂದು ಮೆರವಣಿಗೆ ಆಗ್ಬೋದು ಗಣಪತಿ ಇಟ್ಟ ಮೇಲೆ ಆಗ್ಬೋದು ಇನ್ಕ್ಲೂಡಿಂಗ್ ಇದ್ವಿಲಾ ಲಾಸ್ಟ್ ಇಲ್ಲಿ ಒಂದು ಮರ್ಡರ್ ಆಗಬೇಕಾಯ್ತು ಇದ್ವಿಲಾದಲ್ಲಿ ಮೆರವಣಿಗೆ ಆ ಜಾಗದಲ್ಲಿ ನಾನೇ ಇದ್ದೆ ಆ ಜಾಗದಲ್ಲಿ ನಾನೇ ಇದ್ದೆ ಅವ್ರಿಬ್ರು ಕೃತ್ಯ ಬಿಟ್ಟಿದ್ದು ಎಲ್ಕೊಂಡ್ಬಂದು ಈಚೆಗೆ ಆದ್ರೆ ಕೋಲಾರದಲ್ಲಿ ಮಿಸ್ ಆಯ್ತು ಸ್ಟಾಪಿಂಗ್ ಆಯ್ತು ಈ ಜೆ ಸಮೃತಿ ಇಲ್ಲಿ ಇಲ್ಲ ಇನ್ನ ಡಿ ಡಿಜೆ ಬೇಡ ಆಯ್ತು ಡಿಜೆ ಹಾಕ್ತೀರಾ ಹಾಕೊಳ್ತೀರಾ ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು ಬಟ್ ಗಣಪತಿ ಹಾಡುಗಳು ಯಾವತ್ತೆ ಹಾಕ್ಬೇಕು ಮತ್ತೆ ಅಲ್ಲ ಸಂಬಂಧಪಟ್ಟಾಗ ಹಾಡುಗಳು ಹಾಕ್ಬೇಕು ಎಷ್ಟು ಕೆಟ್ಟ ಹಾಡುಗಳು ಆಗ್ತೀರಾ ಅಂದ್ರೆ ಅಂಬೇಡ್ಕರ್ ಜಯಂತಿ ಉತ್ಸವದಲ್ಲಿ ನೋಡ್ತಾ ಇದ್ರೆ ಎಷ್ಟು ಅಸಹ್ಯ ಆಗುತ್ತೆ ಅಂದ್ರೆ ಅಂಬೇಡ್ಕರ್ಗೂ ಹಾಡುಗು ಏನ್ ಸ್ವಾಮಿ ಸಂಬಂಧ ಇದು ಒಬ್ಬರೇ ಅಂತ ಇರ್ತಿಲ್ಲ ಈ ನೀವು ನೀವೆಲ್ಲೇ ಹೋಗಿ ಯಾವುದೇ ಮೆರವಣಿಗೆಗಳು ಹೋಗಿ ಅಸಹ್ಯವಾಗಿರುತ್ತೆ ಅಲ್ಲಿ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟಿರ್ತೀರಾ ಕೆಂಪೇಗೌಡರು ಫೋಟೋ ಇಟ್ಟಿರ್ತೀರಾ ಗಣಪತಿ ಸ್ಟ್ಯಾಚ್ಯೂ ಇರುತ್ತೆ ಅಷ್ಟು ಪವಿತ್ರದೆಲ್ಲ ಕೈ ಮುಗಿತೀರಾ ಅಯ್ಯೋ ನಮ್ಮ ಗಣಪತಿ ಪೆಂಡ್ ನಾನು ಹೊಡೆಬಿಟ್ಟ ಅಂತ ಹೇಳ್ತೀರಾ ಆ ತಾಕತ್ತಿರೋರು ಕುಡೀತೇ ಡ್ಯಾನ್ಸ್ ಮಾಡ್ತಾರೆ ಏನ್ ಕಂಡು ನಿಮಗೆ ಡಿಜೆ ಹಾಕ್ಬೇಕು ಯಾಕೆ ನೀವು ಭಕ್ತಿ ಗೀತೆ ಹೇಳ್ಬಾರ್ದು ಯಾಕೆ ನೀವು ಮಹಮದ್ ಪ್ರಜಾ ಸಂಬಂಧಪಟ್ಟಿಗೆ ಅಲ್ಲ ಸಂಬಂಧಪಟ್ಟಿಗೆ ಯಾಕೆ ಆಡ್ ಹೇಳ್ಬಾರ್ದು ಬೇಕು ನಿಮಗೆ ಡಿಸ್ಕೋಸ್ ಹಾಂಗ್ಗಳು ನಾಶ ಆಗಬೇಕು ನಮ್ಮ ಯುವ ಸಂಘಕ್ಕೆ ಇದಕ್ಕೆ ನಾವು ದೊಡ್ಡವರು ಬೆಂಬಲ ಕೊಡ್ತೀವಿ ಯಾಕೆ ನೀವು ಬೇಡಪ್ಪ ಅಂದ್ರೆ ಅವನ ಜೊತೆ ಹೋಗಲ್ಲ ನೀವು ಲೀಡರ್ ಸರಿ ಇಲ್ಲಪ್ಪ ಅಂತೀರ ನೀವ್ ಏನ್ ಹೇಳಿದ್ರು ಜೆ ಕೊಡ್ಬೇಕು ಕುಡಿಯೋಕೆ ದುಡ್ಡು ಕೊಡಿಸ್ಬೇಕು ಎಲ್ಲ ಮಾಡಿದ್ರೆ ಆ ಲೀಡರ್ ಎಕ್ಸಲೆಂಟ್ ಮಾಡ್ಲಿಲ್ವಾ ಇವ್ ಗಾಂಧಿ ವಾದಿ ಯಾರು ಓಟ್ ಹಾಕ್ಬೇಡಿ ಇದು ಇವತ್ತಿನ ಸಮಸ್ಯೆ ಅದಕ್ಕೆ ಹೇಳಿದ್ರೆ ಇವತ್ತು ಮಹಾತ್ಮ ಗಾಂಧಿ ಬಂದು ಎಲೆಕ್ಷನ್ ನಿಂತ್ಕೊಂಡ್ರು ಡೆಪಾಸಿಟ್ ಕಳ್ಕೊಳ್ತಾರೆ ಯಾಕೆಂದ್ರೆ ಇವೆಲ್ಲ ಮಾಡೋದಿಲ್ವಲ್ಲ ನಾವೇ ಒಂದು ಶುರು ಎಲ್ಲಿಂದ ಮಾಡಬೇಕು ಮುಳುಬಾರ್ದು ಶುರು ಮಾಡಿ ಒಂದು ಮಾದರಿ ಅಪ್ಪ ಇಲ್ಲಿ ಆಯ್ತು ಒಂದು ಮಾದರಿ ಇದ್ದಾರೆ ಇಂಥ ಒಂದು ಊರಿನಲ್ಲಿ ಈ ರೀತಿ ಯುವಶಕ್ತಿ ಇಂಥ ಒಂದು ಸಂಪ್ರದಾಯ ಹಾಕೊಂಡಿದ್ದಾರೆ ಇದು ಇಡೀ ಭಾರತಕ್ಕೆ ಒಂದು ಮಾದರಿ ಅಂತ ಬರಲಿ ಅಂತ ನಾನು ಇಷ್ಟಪಡ್ತೀನಿ ಮಾಡೋದು ಬಿಡದು ನಿಮ್ಮಿಚ್ಚಾ ಶಕ್ತಿ ನಾ ಬಿಡ್ರಿ ಮಾಡಿ ಬಿಡಿ ನಾವಂತಿರುತ್ತೆ ಪೊಲೀಸ್ನವರು ಟ್ವೆಂಟಿ ಫೋರ್ ಬರ್ ಸೆವೆನ್ ನಮ್ಮ ಕೆಲಸನೇ ಅದು ಇದು ಒನ್ ಪಾಯಿಂಟ್ ಎರಡನೇದು ಪಿಒಪಿ ನಾವು ಹಿಂದೆ ಗಣಪತಿ ಬಿಡ್ಬೇಕಾದ್ರೆ ಕೈ ಮುಕ್ಕೊಂಡು ಭಕ್ತಿ ಸರ್ ಆ ಗಣಪತಿ ವಿಮರ್ಶೆ ಮಾಡ್ಬೇಕಾದ್ರೆ ಆ ಯಾರು ಸಂಬಂಧ ಪಟ್ಟಿರ್ತಾರೆ ಅವತ್ತೆಲ್ಲ ಪೂಜೆ ಮಾಡ್ಬಿಟ್ಟು ಕೈ ಮುಕ್ಕೊಂಡು ಇದು ಮಾಡ್ಲಿ ಇಲ್ಲಿ ಏನಾಗ್ತದೆ ಗೊತ್ತಾ ಕಾಲ್ ಹಾಕೊಂಡು ತುಳಿತಾರೆ ಇಲ್ಲೆಲ್ಲ ಗಣಪತಿ ಕೈ ಮುಗೀತೀರಾ ಅದು ಒಳಗ್ ಹೋಗೋದಿಲ್ಲ ಇವ್ರು ಬರುವಂತ ಆಗ್ತದೆ ಯಾಕೆ ಪಿಓಪಿ ಮುಳುಗಲ್ಲ ಬರೀ ಮುರಿದಾಕ್ತಾರೆ ಇದು ಯಾವ ಸಂಪ್ರದಾಯ ನನಗೆ ಏನು ಗೊತ್ತಿಲ್ಲಪ್ಪ ಇದು ಯಾವ ನನಗೆ ಗೊತ್ತಿಲ್ಲ ಇದು ಭಾರತೀಯ ಸಂಸ್ಕೃತಿ ಗೊತ್ತಿಲ್ಲ ಹಿಂದೂ ಸಂಸ್ಕೃತಿ ಅಂತವ್ರು ಗೊತ್ತಿಲ್ಲ ಯಾವ ಮಟ್ಟಕ್ಕೆ ಕಳಿಸ್ತಿರಾದ್ರೆ ಮುಳುಗುರು ಸಾಕು ಅನ್ನೋ ಮಟ್ಟ ನೀವು ಇಟ್ಬಿಡ್ತೀರಾ ಅದೇ ಮಣ್ಣಿನ ಗಣಪತಿ ಆದ್ರೆ ಅದು ಈಗ ಸಂಖ್ಯೆಗಳು ಜಾಸ್ತಿ ಆಗ್ತಿದೆ ಜಾಗ ಕಮ್ಮಿ ಇದೆ ಹಾಗಾಗಿ ಏನು ಮಾಡೋಕ್ಕಾಗ್ತಿಲ್ಲ ಅವಾಗ ಎಲ್ಲಿ ಊರಲ್ಲಿ ಒಂದು ಅಥವಾ ಎರಡು ಗಣಪತಿ ಒಂದೇ ಗಣಪತಿ ನೋಡ್ತೀವಿ ದೊಡ್ಡ ಗಣಪತಿ ಅಂತ ಇಟ್ಬಳ್ಳವರು ಊರಲ್ಲಿ ಇವತ್ತು ಬೀದಿ ಬೀದಿಗೂ ಒಂದೊಂದು ಗಣಪತಿ ಆಗುತ್ತೆ ನಾನು ಬೆಂಗಳೂರು ನಗರದಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಕೌನ್ಸಿಲರ್ಸ್ ಇದ್ದಾರೆ ಅಲ್ಲಿ ಕಾರ್ಪೊರೇಟರ್ಸ್ ಇರ್ತಾರೆ ಅವ್ರ ಬೇಡಿಕೆ ಒಂದೇ ಒಂದು ಸರ್ ನೀವು ಡೇಟ್ ಫಿಕ್ಸ್ ಮಾಡಿಬಿಡಿ ಸರ್ ಈ ಡೇಟ್ ಮೇಲೆ ಯಾರು ಗಣಪತಿ ಪರ್ಮಿಷನ್ ಕೊಡಬೇಡಿ ಸರ್ ನಮ್ಗೆ ಟಾರ್ಚರ್ ತಡೆಯಕ್ಕೆ ಆಗ್ತಿಲ್ಲ ಸರ್ ಅನ್ನೋದು ಒಂದು ಕೇರಿ ಬೀದಿ ಅಲ್ಲೊಂದು ಗಣಪತಿ ನೆಕ್ಸ್ಟ್ ಇದೊಂದು ಬೀದಿ ಇನ್ನೊಂದು ಗಣಪತಿ ಬಾ ಹೌದಾ ನೀನು ದುಡ್ಡು ಆಯ್ತು ಬಾ ನೆಕ್ಸ್ಟ್ ಎಲೆಕ್ಷನ್ ಕೇಳೋ ಕೂಡ ಕೇಳಿ ಬಾ ನೋಡೋಣ ಈ ಥರ ಆಗಿಬಿಟ್ಟಿದೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಸಂಘಗಳು ಜಾಸ್ತಿ ಆಯ್ತು ಪ್ರತಿಯೊಂದರಲ್ಲೂ ನಾವು ಇಡ್ಬೇಕು ನಾವು ಇಡ್ಬೇಕು ನಾವು ಇಡಬೇಕು ಅಂತ ಆಯಿತು ಊರು ಒಗ್ಗಟ್ಟು ಹೊಡೆದೋಯ್ತು ಈಗ ಕೇರಿ ಒಗ್ಗಟ್ಟಿಗೆ ಬಂದುಬಿಟ್ಟಿದೆ ಊರು ಹೋಗಿ ಕೇರಿ ಆಗಿದೆ ಕೇರಿ ಹೋಗಿ ಮನೆಗಳ ಯಾವತ್ತಾಗುತ್ತೆ ಗೊತ್ತಿಲ್ಲ ಈಗ ಸದ್ಯ ಕೇರಿಗಳು ನಿಂತಿದೆ ನಮಗೆ ನಮ್ಮ ಸಮಾಜ ಇವತ್ತು ಹಾಗಾಗಿ ಮುಳುಭಾಗದ ಜನತೆ ನೋಡಿದಂಗೆ ಕಂಪೇರ್ ಟು ಬೇರೆ ಕಡೆ ತಮ್ಮ ಮಾಡ ಮುಳುಭಾಗ ಜನ ಅವತ್ತು ಹೇಳಿದ್ದೀನಿ ಹಿಂದಿನ ನಾನು ಸಭೆಯಲ್ಲಿ ಹೇಳ್ತೀನಿ ಮುಳುಭಾಗ ಜನ ಭಾರತೀಯ ಸಂಸ್ಕೃತಿಯನ್ನು ಒಂದು ಪ್ರತಿಪಾದನೆ ಒಂದು ಪ್ರತೀಕ ಅಂತ ಹೇಳ್ಬೋದು ಇಲ್ಲಿ ಯಾವುದು ಗಲಟೆ ನೋಡಲ್ಲ ಎಲ್ಲಿ ಉತ್ತಮ ಸಮಾಜ ಇರುತ್ತೆ ಅಲ್ಲಿ ಉತ್ತಮ ನಾಯಕರು ಇರ್ತಾರೆ ನಾಯಕರಿಂದ ಸಮಾಜ ಅಲ್ಲ ಸಮಾಜದಿಂದ ನಾಯಕರು ಆಗ್ತಾರೆ ಒಬ್ಬ ಲೀಡರ್ ಆಗ್ತಾನೆ ಆ ಲೀಡರ್ ವಿಲ್ ರೆಪ್ರೆಸೆಂಟ್ ದ ಸೊಸೈಟಿ ಯಾಕೆಂದ್ರೆ ಅಲ್ಲಿಂದ ಬಂದಿರ್ತಾನೆ ಹೊರಟು ಪಾಕಿಸ್ತಾನದ ಬಂದಿರಲ್ಲ ಅಥವಾ ಬಾಂಗ್ಲಾದೇಶ್ ಬಂದಿರೋಲ್ಲ ಶ್ರೀಲಂಕಾದಿಂದ ಬಂದಿರೋಲ್ಲ ಅವನು ಮುಳುಭಾಗ್ಲ ಜನತೆ ಮಧ್ಯಲ್ಲೇ ಬೆಳೆದು ಬಂದಿರ್ತಾನೆ ಅವ್ನ ನಾಯಕ ಆ ನಾಯಕರನ್ನು ನೋಡಿದ್ರೆ ಆ ಜನತೆ ಎಷ್ಟು ಒಳ್ಳೆಯವರು ಕೆಟ್ಟರು ಅಂತ ಗೊತ್ತಾಗ ನಾನು ನೋಡಿದಾಗ ಕೋಲಾರದಲ್ಲಿ ಇಷ್ಟು ಒಗ್ಗಟ್ಟಾಗಿ ಬರೋದು ಏಕೈಕ ಪ್ಲೇಸ್ ಅನ್ನ ಮುಳುಭಾಗ್ ನೋಡುತ್ತೆ ಬರ್ತಾರೆ ಬರ್ತಾರೆ ಎಲ್ಲ ಕೋದೆ ಇರ್ತಾರೆ ನಿಮ್ಮ ನಿಮ್ಮ ತತ್ವಗಳನ್ನ ನೀವು ಮಾಡ್ಕೊಳ್ಳಿ ಪ್ರತಿಪಾದನೆ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಬೇಕು ಆಚರಣೆ ಮಾಡಿ ಆಚರಿಸಿ ಎಲ್ಲ ಮಾಡಿ ಬಟ್ ಗ್ರಾಮ ಬಂದಾಗ ಪಟ್ಟಣ ಅಂತ ಬಂದಾಗ ನಿಮ್ಮ ಊರು ಅಂತ ಬಂದಾಗ ನೀವೆಲ್ಲ ಒಗ್ಗಟ್ಟಾಗಬೇಕು ಎಲ್ಲರೂ ಒಗ್ಗಟ್ಟೆ ಕೆಲಸ ಮಾಡಬೇಕು ಗಣಪತಿ ಆಗ್ಬೋದು ಈದ್ ಬಿಲಾದ್ ಆಗ್ಬೋದು ಅದು ಮುಳುಭಾಗದ ಜನ ಆಚರಿಸೋದು ಹಿಂದೂ ಮುಸ್ಲಿಮ್ ಅಂತ ಹೋಗಲೇಬೇಡಿ ಅದು ನಮ್ಮ ಹಬ್ಬನೇ ಇದು ನಮ್ಮ ಹಬ್ಬನೇ ಯಾಕೆಂದ್ರೆ ರಾಹುಲ್ ಇಂಡಿಯನ್ಸ್ ನಾವೆಲ್ಲರೂ ಭಾರತೀಯರು ಒಂದು ಮಾತು ಹೇಳಿದ್ರು ದೇಶ ಮೊದಲು ಧರ್ಮ ನಂತರ ಅಂತ ಅದು ಇರೋದ್ರಿಂದಲೇ ಭಾರತೀಯ ಗಟ್ಟಿಯಾಗಿದ್ರು ಎಲ್ಲಿ ಧರ್ಮ ಫಸ್ಟ್ ಎಲ್ಲಿ ದೇಶ ಫಸ್ಟ್ ಆಗುತ್ತೆ ಆ ದೇಶ ಹಾಳ ಹೋಗಿದೆ ಯಾವ ದೇಶನೂ ಉದ್ಧಾರ ಆಗಿರ್ಲಿಲ್ಲ ಇಲ್ಲಿ ಒಂದು ಬೇಕಾದ್ರೆ ತಗೊಳ್ಳಿ ಇತಿಹಾಸ ತಗೊಳ್ಳಿ ನಮ್ಮ ಭಾರತ ದೇಶ ಯಾಕೆ ಗಟ್ಟಿಯಾಗಿದೆ ಅಂದ್ರೆ ನಮ್ಮ ಸಂಸ್ಕೃತಿ ಗಟ್ಟಿಯಾಗಿದೆ ಈ ಕಾರಣದಿಂದ ದಯವಿಟ್ಟು ಎಲ್ಲರೂ ನಾವೇನು ಇನ್ಸ್ಟ್ರಕ್ಷನ್ಸ್ ಪಡ್ತೀವಿ ನಾವು ನಿಮ್ಗೆ ಒಟ್ಟವರಿಗೆ ಕೊಡೋದಿಲ್ಲ ಅಥವಾ ಪೊಲೀಸರು ಏನಪ್ಪಾ ಆಯ್ತಾ ಏನೋ ಬ್ರಿಟಿಷರ್ ಕಾಲದ ಪದ್ಧತಿಗಳು ತರ್ತರಂತ ಇಲ್ಲ ನಾವು ಕಂಡೀಷನ್ ಹಾಕೋದು ನೀವೆಲ್ಲ ನೆಮ್ಮದಿಯಾಗಿ ಆಚರಣೆ ಮಾಡಿಕೊಂಡು ನೀವು ಸುಖವಾಗಿ ನಿಮ್ಮ ಮನೆಗಳಿಗೆ ಹೋಗ್ಲಿ ಯಾವುದೋ ಒಂದು ಕೊಲೆ ಆಯಿತು ಯಾವುದೋ ಒಂದು ಘಾಟೆಗಳಾಯ್ತು ಅದರಿಂದ ಸಫರ್ ಆಗೋದು ಯಾರು ಇಡೀ ಕುಟುಂಬ ಸಫರ್ ಆಗುತ್ತೆ ಅದಾಗೋದು ಬೇಡ ಎಲ್ಲ ಖುಷಿಯಿಂದ ಆಚರಣೆ ಮಾಡೋಣ ಇದೊಂದು ಒಳ್ಳೆ ಸಂಪ್ರದಾಯ ಒಳ್ಳೆ ಪ್ರತೀಕ ಪ್ರತೀಕಾಯ್ತು ಹಬ್ಬ ಇದಾಗ್ಬೋದು ಇದಿಲ್ಲ ಅದಾಗ ಪ್ರತಿಯೊಂದು ಅಷ್ಟೇ ಅದನ್ನೆಲ್ಲ ನಾವು ಸಂತೋಷದಿಂದ ಆಚರಣೆ ಮಾಡೋಣ ಅದು ಬಿಟ್ಟು ಯಾಕೆ ಇದೆಲ್ಲ ಹೊಡೆದಾಟಗಳು ಆಗು ಸ್ಪೆಲ್ ಮಾಡ್ತಂತೆ ಈಗು ಬಿಲ್ ಮಾಡ್ತಂತೆ ಅವನಿದ್ದ ಇವನಿದ್ದ ನಾನು ಇಷ್ಟು ಬಿಟ್ಟು ಅವನು ಈ ಗಣಪತಿ ಗಲಾಟೆ ಇದ್ಮೇಲೆ ಗಲಾಟೆ ಆಗೋದು ಉದ್ದೇಶ ಇದೆ ನಾನಾ ನೀನ ಅನ್ನೋದಕ್ಕೆ ಗಲಾಟೆಗಳಾಗದು ಅಲ್ಲಿ ಕೂಡ ಅಷ್ಟೇ ಆಗಿದೆ ಇದ್ಮೇಲೆ ಸರ್ಕಲ್ ಹತ್ರ ಗಲಾಟೆ ನಾನಾ ನೀನ ಅದಕ್ಕೆ ಅವಕಾಶ ಮಾಡ್ಕೊಳ್ಬಾರ್ದು ಡಿ ಜೆ ಬಾರಿ ಇಲ್ಲ ಹಾಗೆ ಪಿ ಒ ಪಿ ಗಣಪತಿ ಇಲ್ಲ ನೀವು ಪರ್ಮಿಷನ್ ಕೊಡಬೇಕಾದ್ರೆ ತಗೋಬೇಕಾದ್ರೆ ಅದು ಫೇರೆಗೆಟ್ಟು ನಾವು ಪಿ ಓ ಪಿ ಗಣಪತಿ ಇಡಬಾರ್ದು ಅಂತ ನಮ್ಮ ಮಾತನ್ನು ಇದು ಮಾಡಿ ಏನು ಮಾಡಿದ್ರೆ ಎಂಟರಲ್ಲ ಸತೀಶ್ ಹೇಳಿದಾಗೆ ಅವತ್ತು ತೊಗೊಂಡು ನಾವು ಬಿಡ್ತೀವಿ ನಿಮ್ಗೆ ಯಾವ ಉತ್ಸವನ ಇಲ್ಲ ಏನೂ ಇಲ್ಲ ಇದರ ಸರಿ ಮಾಡ್ತೀರಾ ನಿಮಗೆ ಏನೇ ತೊಂದರೆಗಳಾದರೂ ನಾವು ಇರ್ತೀವಿ ನಿಮಗೆ ಹಾಗೆ ನಮ್ಮ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡಲೇಬೇಕು ಅದಾಗ್ಲಿ ನಾ ಅಂದ್ರೆ ಯಾರು ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನು ಕದಿಡ್ತಾರೆ ಅಂಥವ್ರಿಗೆ ಯಾವ ರೀತಿ ಯಾವ ರೀತಿ ಆಕ್ಷನ್ ಕೊಡ್ಬೇಕು ನಮ್ಗೆ ಇಲಾಖೆ ಹೇಳ್ಕೊಟ್ಟಿದ್ದೆ ನಾವು ಮಾಡ್ತೀವಿ ಇದಿಷ್ಟನ್ನ ಹೇಳಿ ನಮ್ಮ ಮಾತನ್ನ ತೋರಿಸಿ ಥ್ಯಾಂಕ್ ಯು